Karjikayi ಮತ್ತು ಮೋದಕಕ್ಕೆ ಹಿಟ್ಟನ್ನು ಹೇಗೆ ಕಲಿಸ್ಕೊಳ್ಳೋದು ಅಂತ ನೋಡೋಣ. ಈ ಬಟ್ಟಲಲ್ಲಿ ಒಂದು ಬಟ್ಟಲಷ್ಟು ನಾನು ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಇದರ ಅರ್ಧದಷ್ಟು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ಚಿರೋಟಿ ರವೆ ಜಾಸ್ತಿ, ಮೈದಾ ಹಿಟ್ಟು ಕಡಿಮೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2-3 ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಸಣ್ಣ ಚಮಚ ಆಗಿರೋದ್ರಿಂದ ನಾನು ಒಂದು 6 ಚಮಚದಷ್ಟು ಹಾಕ್ಕೊಂಡಿದ್ದೀನಿ, ಇಷ್ಟು ಸಣ್ಣ ಚಮಚ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಬಿಡೋಣ. ನೀರು ಹಾಕೋಕ್ಕಿಂತ ಮುಂಚೆನೇ ಇದನ್ನು ಚೆನ್ನಾಗಿ ತಿಕ್ಕೊಳ್ಬೇಕು. ಆ ತುಪ್ಪದ ಅಂಶ ಪ್ರತಿ ಹಿಟ್ಟಿನ ಕಣಕ್ಕೂ ತಾಗಬೇಕು. ಆ ರೀತಿಯಲ್ಲಿ ಇದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ, ಇದು ನಿಜ ಹಿಂಗೆ ಕಟ್ಟಿದ್ರೆ ಮುಟ್ಟಿ ಬರಬೇಕು. ಆದರೆ ಇನ್ನೊಂದು ಚೂರು ತುಪ್ಪ ಹಾಕ್ಕೊಳ್ತೀನಿ ಇದಕ್ಕೆ, ಹಿಡ್ಸತ್ತೆ ಅನ್ಸುತ್ತೆ. ಎಸ್, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೋತಾ ಕಲ್ಸ್ಕೊಳ್ಳೋಣ. ಹಿಟ್ಟನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೊತೀನಿ, ತುಂಬ ಗಟ್ಟಿ ಮಾಡ್ಕೊಳ್ಳಲ್ಲ. ಯಾಕಂದರೆ ಹಿಟ್ಟು ಇಲ್ಲಿ ಚಿರೋಟಿ ರವೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಅರಳ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಮೃದುವಾಗಿ ಇದನ್ನು ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿಟ್ಬಿಡೋಣ. ನಾನು ಇದಿಷ್ಟರಲ್ಲೇ ಮೋದಕ ಮತ್ತು karjikayi ಅಷ್ಟನ್ನು ಮಾಡೋದನ್ನು ತೋರಿಸ್ತೀನಿ. ಈಗ ಮುಚ್ಚಿಟ್ಕೊಳ್ಳೋಣ. ಒಂದು ಕಾಯಿಯ ತುರಿ, ಪೂರ್ತಿ ಒಂದು ಕಾಯಿ ತಗೊಂಡಿದ್ದೀನಿ. ಹಾಗೆ ಹೆಚ್ಚು ಕಮ್ಮಿ ಸಮ ಪ್ರಮಾಣದಲ್ಲಿ ಬೆಲ್ಲವನ್ನು ತಗೊಂಡಿದ್ದೀನಿ. 7-8 ಏಲಕ್ಕಿಗಳನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದಿಷ್ಟನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ನಾವು ಅದನ್ನು ಹೂರಣ ಮಾಡ್ಕೊಳ್ಳೋಣ.
ಹಾಗೆ ಒಂದು ಸಣ್ಣ ಬೌಲ್ನಲ್ಲಿ ನಾನು ಸ್ವಲ್ಪ ಸಕ್ಕರೆ ಪುಡಿ, ಒಣ ಕೊಬ್ಬರಿ, ಏಲಕ್ಕಿ, ಒಂದು ಚೂರು ಎಳ್ಳನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಇದರಿಂದ ಕೂಡ ನಾನು ಕರ್ಜಿಕಾಯನ್ನು ಮಾಡ್ತೀನಿ. ಇದಿಷ್ಟು ಸೇರಿಸ್ಕೊಂಡು ಒಂದು ಸಣ್ಣ ಉರಿಯಲ್ಲಿ ಇದನ್ನು ಕ್ಲೀನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಶ್ರಣ ಮಾಡ್ಕೊಂಬೋಣ. ಸ್ವಲ್ಪ ಅಗಲವಾದ ಬಾಣಲಿಯನ್ನು ತಗೊಂಡಿದ್ದೀನಿ. ಬಹಳ ಬೇಗ ಆಗುತ್ತೆ ಮತ್ತು ಆರ್ಲಿಕ್ಕೂ ಸುಲಭ ಆಗುತ್ತೆ, ಮತ್ತು ಬೇರೊಂದು ತಟ್ಟೆಗೆ ಹಾಕಲಿಕ್ಕೆ ಅದು ಏನು ಅವಶ್ಯಕತೆ ಇರೋದಿಲ್ಲ. ಇದನ್ನು ಹೀಗೆ ಹುರಿತಾ ಹೋದರೆ ನೀಟಾಗಿ ಅದು ಕಾಯಿ ಮತ್ತು ಬೆಲ್ಲ ಮಿಶ್ರಣ ಆಗುತ್ತೆ. ಬೆಲ್ಲ ನೀರು ಬಿಟ್ಕೊಂಡಿದೆ. ಈಗ ಅದೊಂಚೂರು ನೀರು ಬತ್ಕೊಳ್ಳೋ ತನಕ ನಾವು ಕೈ ಆಡಿಸಿದ್ರೆ ಸಾಕು. ಪೂರ್ತಿ ಬತ್ತಿಸ್ಬೇಕು ಅಂತಿಲ್ಲ, ಯಾಕಂದರೆ ತಣ್ಣಗಾದ್ಮೇಲೆ ಅದು ಹೀರ್ಕೊಳುತ್ತೆ, ಗಟ್ಟಿ ಆಗುತ್ತೆ. ಹಾಗಾಗಿ ಇನ್ನು ಅಲ್ಲಲ್ಲಿ ಸಣ್ಣ ಬೆಲ್ಲದ ಒಂದು ತುಂಡುಗಳು ಇದ್ದಾವೆ. ಈಗ ಇದರಲ್ಲಿರುವಂಥ ಸಾಕಷ್ಟು ನೀರು ಬತ್ತಿದೆ. ಏಲಕ್ಕಿ ಪುಡಿಯನ್ನು ಹಾಕಿ ಸ್ವಲ್ಪ ಹತ್ಲ ಹಿತ್ಲಾಗಿ ಮಾಡಿ ಕೆಳಗಿಟ್ಬಿಡೋಣ. ಪೂರ್ತಿ ಪಾಕ ಆದರೆ ಚೆನ್ನಾಗಾಗಲ್ಲ ಇದಕ್ಕೆ. ಸೊ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಏಲಕ್ಕಿಯನ್ನು ಹಾಕಿದ್ದೀನಿ. ಇಷ್ಟು ಸಾಕು. ಇದನ್ನೀಗ ಒಲೆಯನ್ನು ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಬೇಡ. ಕಲಸಿಟ್ಟಂಥ ಹಿಟ್ಟು ಈಗ ಸರಿಯಾದ ಹದದಲ್ಲಿ ಆಗಿದೆ. ಇದರಿಂದ ನಾವು ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈಗ ನಾವು ಮಾಡ್ತಾ ಇರೋದು ಸಕ್ಕರೆ ಹಾಕಿ karjikayi, ಸಕ್ಕರೆ ಒಣ ಕೊಬ್ಬರಿ ಹಾಕಿ ಮಾಡುವಂಥದ್ದಕ್ಕೆ ಸ್ವಲ್ಪ ದಪ್ಪ ಇರಲಿ ಎಲೆ, ಯಾಕಂದರೆ ಅದು ತಾಳ್ಕೋಬೇಕಲ್ಲ ಅದರ ಭಾರವನ್ನು. ಹಾಗಾಗಿ ಈ ಥರ ಬಿಲ್ಲೆಗಳನ್ನು ಮಾಡ್ಕೊಳ್ಳೋಣ. ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕಿಟ್ಕೊಂಡಿದ್ದೀನಿ. ಈಗ ನಾವು ಮಾಡ್ಕೊಂಡಂತಹ ಬಿಲ್ಲೆಗಳಿಂದ ಸಣ್ಣ ಸಣ್ಣ ಪೂರಿಗಳ ಥರ ಮಾಡ್ಕೊಳ್ಳೋಣ. ಒಂದು ಓವಲ್ ಶೇಪಲ್ಲಿ ಮಾಡೋಣ. ಡಯಟ್ ಏನೇ ಇದ್ದರೂ ಸ್ವಲ್ಪ ದಿವಸ ಬಿಟ್ಬಿಡಿ, ಹಬ್ಬದ ಸಂದರ್ಭದಲ್ಲಿ ಆರಾಮಾಗಿ ತಿಂದು ಉಂಡು. ಈ ಥರ ಸಣ್ಣ ಸಣ್ಣ ಎಲೆಗಳನ್ನು ನಾವು ಲಟ್ಸಿಟ್ಕೊಳ್ಳೋಣ.
ಆಮೇಲೆ ಈ ಥರದ ಅಚ್ಚಿನಲ್ಲಿ ನಾವು ಅದನ್ನು ಎಲೆಗಳನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದರ ಸುತ್ತಿನಲ್ಲಿ ನಾವು ಒಂಚೂರು ನೀರನ್ನು ಹಚ್ಕೊಳ್ಳೋಣ. ಹಾಗೆ ಇದರ ಮಧ್ಯದಲ್ಲಿ ಕೊಬ್ಬರಿ ಸಕ್ಕರೆ ಎಲ್ಲ ಸೇರಿಸಿದ್ದಾಗಲೇ ನಾನು ತೋರಿಸಿದ್ದೆ ನಿಮಗೆ. ಇದನ್ನು ಹಾಕ್ಕೊಳ್ಳೋಣ. ಒಂದು ಕಡೆ ಹಾಕ್ಕೊಂಡ್ರೆ ಸಾಕು. ಇನ್ನೊಂದು ಕಡೆ ಅದನ್ನು ಹೀಗೆ ಒತ್ತಿ ಅದರ ಮೇಲೆ ಒಂಚೂರು ಒತ್ತಿ ಹಿಡ್ಕೊಂಡ್ರೆ ನಾವು ಅದು ಅಂಟ್ಕೊಳ್ಳುತ್ತೆ. ನೀರನ್ನು ಹಚ್ಚಿರ್ತೀವಲ್ಲ, ನೀಟಾಗಿ ಅಂಟ್ಕೊಳ್ಳುತ್ತೆ. ಹಾಗೆ ಅದನ್ನು ಸ್ವಲ್ಪ ಒತ್ತಬೇಕು. ಈ ರೀತಿಯಾಗಿ ಇದನ್ನು ಇಟ್ಕೊಳ್ಳೋಣ. ಇದೇ ರೀತಿ ಎಲ್ಲವನ್ನು ಮಾಡಿಟ್ಕೊಳ್ಳೋಣ. ಅಚ್ಚಿನ ಮೇಲೆ ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ ಒಂಚೂರು. ಈ ಎಲೆಯ ಸುತ್ತ ನಾವು ಸ್ವಲ್ಪ ನೀರನ್ನು ತಾಗಿಸ್ಕೊಳ್ಳೋಣ. ತುಂಬ ಹಚ್ಕೊಳ್ಳೋದು ಬೇಡ, ಎತ್ತಲಿಕ್ಕಾಗಲ್ಲ. ಆಮೇಲೆ ಕೊಬ್ಬರಿ ಸಕ್ಕರೆ ಪುಡಿಯನ್ನು ಮಧ್ಯದಲ್ಲಿ ಹಾಕ್ಕೊಳ್ಳೋಣ. ಗಟ್ಟಿಯಾಗಿ ಇದನ್ನು ಒತ್ತಿದ ಮೇಲೆ ಇದನ್ನು ಅಂಚಿಗೆ ಒತ್ತಿ ಹಿಂಗೆ ತೆಗೆದ್ಬಿಡೋಣ. ಈಗ ನೋಡಿ, ಕ್ಲೀನಾಗಿ ಬರುತ್ತೆ. ಅದನ್ನು ಹೀಗೆ ತೆಗೆದು ಇಟ್ಕೊಂಡ್ರಾಯ್ತು. ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂಚೂರು ಎಣ್ಣೆ ಕಾಸ್ಕೊಟ್ರೆ ಅದನ್ನು ಕರ್ಕೊಂಬಿಡೋಣ. ಸಣ್ಣದಾದ ಉಂಡುಂಡೆ ಮಾಡಿಕೊಂಡು ನಾವು ಅದನ್ನು ಮೋದಕಕ್ಕೆ ತುಂಬಿಕೊಳ್ಳೋಣ. ಈಗ ಇಷ್ಟು ಸಣ್ಣ ಹಳೆಗಳನ್ನು ತಗೊಂಡಿದ್ದೀನಿ. ಹೂರಣ ಇಷ್ಟು ಈ ಹದದಲ್ಲಿ ಆಗಿದೆ. ಈಗ ಸರಿ ಇದೆ ಹದ ಇದು. ಇದನ್ನು ನಾವು ತುಂಬಲಿಕ್ಕೆ ಬಳಸುವಂಥದ್ದು.
ಈಗ ನಾವು ಇಟ್ಕೊಂಡಂತಹ ಹಾಳೆ ಇದನ್ನು ಕ್ಲೀನಾಗಿ ಮಾಡಿ ಹೀಗೆ ಮಾಡೋಣ. ಓಕೆ, ಎಣ್ಣೆ ಕಾಯ್ತಾ ಇದೆ. ಒಂದು ಸರಿ ಎಣ್ಣೆಯನ್ನು ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೀಗೆ ತಿರುಗಿಬಿಟ್ರೆ ಆಯಿತು. ಅದೇ ಥರ ಎಲ್ಲವನ್ನು ತುಂಬ್ಕೊಂಬಿಡೋಣ. ಈಗ ಒಂದೊಂದಾಗಿ ಮೋದಕಗಳನ್ನು ನಾವು ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ನೋಡಿ, ನಾವು ಮಾಡಿದಂತಹ ಕರ್ಜಿಕಾಯಲ್ಲಿ ಯಾವುದೇ ರೀತಿ ಎಣ್ಣೆ ಹಿಡ್ಕೊಂಡಿಲ್ಲ, ನೀಟಾಗಿ ಬಂದಿದ್ದಾವೆ. ಇದನ್ನು ಬೇಯಿಸಿ ತಕೊಂಬರೋಣ. ಯಾವುದೋ ಒಂದು ಒಡೆದಿದೆ ಅನ್ಸುತ್ತೆ ನೋಡಿ, ಈ ಕಡೆ ಸೈಡಿಗೆ ಬಂದಿದೆ ಅದು. ಇದನ್ನು ನೆಕ್ಸ್ಟ್ ನಾವು ಮಾಡುವಷ್ಟರಲ್ಲಿ ಇದನ್ನು ತಕ್ಕೊಂಡ್ಬಿಡ್ಬೇಕು, ಇಲ್ಲದ್ರೆ ಎಲ್ಲಾದ್ರ ಮೇಲೂ ಅಂಟ್ಕೊಂಡ್ಬಿಡತ್ತೆ ಅದು.
ಮೋದಕ ರೆಡಿ. ಈಗ ಇದಕ್ಕೆ ನಾವು ಹಸಿ ಕೊಬ್ಬರಿ ಹಾಕಿ ಮಾಡುವಂಥ ಕರ್ಜಿಕಾಯಿಗೆ ಸ್ವಲ್ಪ ದಪ್ಪದಾದಂಥ ಎಲೆಗಳನ್ನು ಹುರ್ಕೊಳ್ಬೇಕು. ಯಾಕಂದರೆ ಅದು ಚುಪ್ಪಾಗಿರುತ್ತೆ ಕೆಲವು ಸರಿ, ತೆಂಗಿನಕಾಯಿ ಚೂರು ಇದು ಎಲ್ಲ ಅದು ಹರಿಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಸ್ವಲ್ಪ ದಪ್ಪ ಇರುವಂಥ ಎಲೆಯನ್ನು ಮಾಡ್ಕೊಂಬಿಟ್ರೆ ರಿಸ್ಕ್ ಕಡಿಮೆ ಇರುತ್ತೆ. ಈ ಥರ ಎಲೆಗಳನ್ನು ನಾನು ಒಂದು ಸರಿ ಲಟ್ಟಿಸಿ ಒಂದು ಕಡೆಗೆ ಇಟ್ಕೊಂಡ್ಬಿಟ್ಟು ಒಟ್ಟಿಗೆ ತುಂಬ್ತೀನಿ. ನಾವು ಹೇಗೆ ಕರ್ಜಿಕಾಯಿಗೆ ತುಂಬಿಕೊಂಡಿದ್ವೋ ಹಾಗೇನೆ ಸ್ವಲ್ಪ ಎಲ್ಲಿ ಎಲೆಯನ್ನು ಹಾಕಿ ನಾವು ಮಾಡಿಕೊಂಡಂತಹ ಹೂರಣ ಇದರಲ್ಲಿ ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪವಾಗಿ ತುಂಬ್ಕೋತಾ ಹೋಗೋಣ. ನಾನು ಗಟ್ಟಿಯಾಗಿ ಪ್ರೆಸ್ ಮಾಡಿ ಹೀಗೆ ಎಲ್ಲವನ್ನು ತುಂಬ್ಕೋತಾ ಹೋಗೋಣ. ತುಂಬಿದಂಥ ಕರ್ಜಿಕಾಯಿಗಳನ್ನು ಇದರಲ್ಲಿ ಹಾಕ್ಕೊಂಡು ಕರ್ಕೊಳ್ಳೋಣ. ಸ್ವಲ್ಪ ಕರಿತಿದ್ದ ಹಾಗೆಯೇ ತಿರುವಾಕೊಂಬಿಡಿ, ಯಾಕಂದರೆ ಒಂದೇ ಕಡೆ ಜಾಸ್ತಿ ಬಂದ್ಬಿಟ್ರೆ ಇನ್ನೊಂದು ಕಡೆ ತಿರುಗಿಸೋದು ಕಷ್ಟ. ನೋಡಿ, ಈಗಾಗಲೇ ಊಟ ಹೊಡಿತಾ ಇದೆ, ನಾನಾಗಿ ಊಟ ಹೊಡ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸೌಟನ್ನು ಹಿಂಗಿಡಿದ್ರೆ ಅದಲ್ಲೇ ಕರ್ಕೊಳ್ಳುತ್ತೆ.
ಎಸ್, ರೆಡಿ. ಹಾಗೆ ಎಲ್ಲವನ್ನು ಕರ್ಕೊಂಬೇಡ.